ಇನ್ನು ರಾಮಾಚಾರಿ ಸೀರಿಯಲ್ ವೀಕ್ಷಕರಿಗೆ ಇದು ದೊಡ್ಡ ಮಟ್ಟಿಗೆ ಆಘಾತ ಅಂತ ಹೇಳ್ಬೋದು. ಹೌದು, ರಾಮಾಚಾರಿ ಸೀರಿಯಲ್ ನಾಯಕ ರಾಮಾಚಾರಿ ಇನ್ನಿಲ್ಲ ಅಂತ ಹೇಳ್ಬೋದು. ಅಂದರೆ ಋತ್ವಿಕ್ ಅವರು ಇನ್ನು ಇಲ್ಲ ಅಂತ ಹೇಳ್ಬೋದು. ಋತ್ವಿಕ್ ಕೃಪಾಕರ್ ಅವರು ಇಲ್ಲವಾಗಿದ್ದಾರೆ. ಹಾಗಾದ್ರೆ ಏನಾಯ್ತು ಇಲ್ಲಿ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತಾ ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೌದು, Ramachari super serial super duper hit ಆಗಿ ಪಡೆದುಕೊಂಡು ಸುಮಾರು ಎರಡು ಸಾವಿರಕ್ಕೆ ಎಪಿಸೋಡ್ ಅಧಿಕವಾಗಿ ಪ್ರಸಾರವಾಗಿ ತುಂಬ ಜನರ ಪ್ರೀತಿ ಕೂಡ ಗಳಿತು ಮತ್ತು ದ್ವಿಪಾತ್ರದಲ್ಲಿ ಕೂಡ ಒಳ್ಳೆಯ ಹೆಸರು ಕೂಡ ಪಡೆದುಕೊಳ್ತು ಈ ಸೀರಿಯಲ್ ಅಂತ ಹೇಳ್ಬೋದು. ಇನ್ನು ಇಂಥ ಸಂದರ್ಭದಲ್ಲಿ ಈಗ ವೀಕ್ಷಕರ ಒಂದು ದೊಡ್ಡ ಮಟ್ಟಿಗೆ ಆಘಾತ ಉಂಟಾಯಿತು. ಹೌದು, ನಿನ್ನೆ ಸೀರಿಯಲ್ ಇದು ರಾಮಾಚಾರಿ ಸೀರಿಯಲ್ ಈಗ ಅಂತ್ಯವಾಗಿದೆ. ಹೌದು, ಒಂದು ನಾವು ಒಳ್ಳೆಯ ರೀತಿಯಲ್ಲಿ ಈ ಸೀರಿಯಲ್ನ ಈಗ ಅಂತ್ಯವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ರಾಮಾಚಾರಿ ಸೀರಿಯಲ್ ಋತ್ವಿಕ್ ಅವರು ಈಗ ಏನಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ ಸೀರಿಯಲಿಂದ. ಇನ್ನೂರು ಸಿನಿಮಾ ಮತ್ತು ಸೀರಿಯಲ್ ಮುಂದಿನ ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾರೆ, ಯಾವುದೇ ಅಪ್ಡೇಟ್ಗಳನ್ನು ಕೂಡ ಕೊಟ್ಟಿಲ್ಲ. ಸದ್ಯಕ್ಕೆ ಇವರು ಈಗ ಫಾರಿನ್ಗೆ ಹೋಗೋ ಪ್ಲಾನ್ ಇದ್ದಾರೆ ಅಂತ, ಒಂದು ಆರು ತಿಂಗಳಿಗೆ ಫಾರಿನಲ್ಲಿ ಇರಬೇಕು ಅಂತಿದ್ದಾರೆ ಅಂತ, ಯಾವ ಕಾರಣ ಅಂತ ಎಲ್ಲೂ ಕೂಡ ತಿಳಿಸಿಲ್ಲ. ಈಗ ರಾಮಾಚಾರಿ ಸೀರಿಯಲ್ ಮುಕ್ತಾಯವಾಗೋದ್ರ ಮೂಲಕ ಈ ಸೀರಿಯಲ್ನಲ್ಲಿ ನಮ್ಮ ಋತ್ವಿಕ್ ಪಾತ್ರ ಮಾಡ್ತಾ ಒಂದು ರಾಮಾಚಾರಿಯವರು ಇನ್ನಿಲ್ಲವಾಗಿದ್ದಾರೆ ಅಂತ.